ನಾವು ಆನೇಕಲ್ ತಾಲೂಕು ಘಟಕ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಕೇಂದ್ರ ಸಂಘದಿಂದ ದಿನಾಂಕ ಇಪ್ಪತ್ತ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ನಿರ್ಧಾರ ಆದಂತೆ ಸರ್ಕಾರದ ಮಟ್ಟದಲ್ಲಿ ನಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕಂತ ಹೇಳ್ಬಿಟ್ಟು ಸರ್ಕಾರದ ಗಮನ ಸೆಳೀಬೇಕಂತೇಳಿ ಇವತ್ತೊಂದು ನಿರ್ಣಯ ತಗೊಂಡು ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಧರಣಿ ಮಾಡಬೇಕು. ಆವಾಗಲೂ ನಮ್ಮ ಬೇಡಿಕೆಗಳು ಈಡೇರದೇ ಇದ್ದಲ್ಲಿ ಅನಿರ್ದಿಷ್ಟಾವಧಿಗೆ ನಾವು ಧರಣಿಯನ್ನು ಮುಂದುವರಿಸ್ಬೇಕಂತ ಹೇಳ್ಬಿಟ್ಟು ನಿರ್ಧಾರ ಆಗಿತ್ತು. ಅದರಂತೆ ಇವತ್ತು ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಸಮಸ್ಯೆಗಳು ಏನಂದರೆ, ಕಂದಾಯ ಇಲಾಖೆ ಬಂದು ಮಾತೃ ಇಲಾಖೆ ಅಂತೀವಿ, ಮತ್ತು ಎಲ್ಲ ಜನಪರ ಕೆಲಸಗಳು ಆಗೋದು ಕೂಡ ನಮ್ಮ ಕಂದಾಯ ಇಲಾಖೆಯಿಂದಾನೆ. ಅದರಲ್ಲಿ ತಳಮಟ್ಟದಲ್ಲಿ ಇರ್ತಕ್ಕಂಥ ಗ್ರಾಮಾಡಳಿತಾಧಿಕಾರಿಗಳೇ ಅದನ್ನ ಪರಿಣಾಮಕಾರಿಯಾಗಿ ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಆದರೆ ಸಮಸ್ಯೆ ಏನಾಗ್ತಾ ಇದೆ, ಗ್ರಾಮಾಡಳಿತಾಧಿಕಾರಿಗಳಿಗೆ ಒಂದು ಮಿನಿಮಮ್ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಏನಿದೆ ಅದನ್ನು ಕೊಡ್ದೇನೆ ಅಧಿಕ ಒತ್ತಡ ಏರ್ಬಿಟ್ಟು ಎಲ್ಲ ಕೆಲಸ ಇವಾಗಲೇ ಆಗ್ಬೇಕು, ವಿ ಎಗಳೇ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒತ್ತಡ ಏರ್ತದೆ. ತಳಮಟ್ಟದ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳಕ್ಕೆ ಯಾರೂ ಇಲ್ಲ. ಫಾರ್ ಎಕ್ಸಾಂಪಲ್, ಕರ್ನಾಟಕದಲ್ಲಿ ಒಂಬತ್ತು ಸಾವಿರ ಗ್ರಾಮಾಡಳಿತಾಧಿಕಾರಿಗಳ ಹುದ್ದೆಗಳಿದ್ದಾವೆ. ಅದರಲ್ಲಿ ಕನಿಷ್ಠ ಎಂಟು ಸಾವಿರ ಹುದ್ದೆಗಳಿಗೆ ಕಚೇರಿಗಳೇ ಇಲ್ಲ. ಮಿನಿಮಮ್ ಮೂಲಭೂತ ಸೌಲಭ್ಯಗಳು ಒಂದು ಚೇರು ಟೇಬಲ್ ಆಗಲಿ, ಒಂದು ಲೇಖನ ಸಾಮಗ್ರಿಗಳಾಗಲಿ ಯಾವುದನ್ನು ಕೊಟ್ಟಿಲ್ಲ. ಇದೆಲ್ಲದನ್ನು ಕೊಡ್ದೇನೆ ನಮ್ಮಲ್ಲಿ ಕೆಲಸ ತೆಗೆದು ಮಾತ್ರನೇ ಫೋರ್ಸ್ಫುಲಿ ಕೆಲಸ ತೆಗಿಬೇಕನ್ನೋ ಒಂದು ನಿರ್ಧಾರ ಮಾಡಿದ್ದಾರೆ. ಆಮೇಲೆ ಇನ್ನೊಂದು, ನಮ್ಮದು ತಾಂತ್ರಿಕ ಉದ್ಯಾನ ಅಂತ ಸರ್ಕಾರನ ಹಿಂಬರಹ ಕೊಡುತ್ತೆ. ಆದರೆ ನಮಗೆ ಇರೋ ಬರೋ ಆ್ಯಪ್ಗಳನ್ನೆಲ್ಲ ಮೊಬೈಲಲ್ಲೇ ಮಾಡಿಬಿಟ್ಟು ನಮಗೆ ಇದನ್ನು ಪ್ರೋಗ್ರೆಸ್ ಕೊಡೋದು ಮತ್ತು ಇದನ್ನೊಂದು ಅನ್ಹೆಲ್ದಿ ಕಾಂಪಿಟೇಷನ್ ಅಂತ ಏನು ಹೇಳ್ತೀವಿ, ಅವ್ರು ಮಾಡಿದ್ರು ಇವ್ರದ್ದು ಇಷ್ಟು ಪ್ರೋಗ್ರೆಸ್ ಆಯಿತು, ಇವ್ರದ್ದು ಇಷ್ಟು ಪ್ರೋಗ್ರೆಸ್ ಆಯ್ತು ಅಂತ ನಮ್ಮಲ್ಲೇ ಅನ್ಹೆಲ್ದಿ ಕಾಂಪಿಟೇಷನ್ ಕ್ರಿಯೇಟ್ ಮಾಡಿಬಿಟ್ಟು ನಮಗೆ ಮಾನಸಿಕವಾಗಿ ಒತ್ತಡ ಕೊಡ್ತಾರೆ. ಸೊ ಇಂಥ ಟೈಮಲ್ಲಿ ಏನಾಗುತ್ತೆ, ನಾವು ಅದನ್ನೊಂದು ಮಾಡೋ ಕೆಲಸದಲ್ಲಿ ಗುಣಮಟ್ಟ ಕಾಯ್ಕೊಳಕ್ಕಾಗಲ್ಲ. ಮಾಡೋ ಫೋರ್ಸಲ್ಲಿ ಏನೋ ಒಂದು ಮಾಡಿಬಿಟ್ಟಿರ್ತೀವಿ, ಗುಣಮಟ್ಟ ಕಾಯ್ಕೊಳಕ್ಕಾಗಲ್ಲ. ಆಮೇಲೆ ತಿರ್ಗಾ ಮತ್ತೆ ನಮ್ಮ ಮೇಲೆ ಬರುತ್ತೆ. ಅದನ್ನೇ ಒಂದು ರೀಸನ್ ಆಗಿ ಇಟ್ಕೊಂಬಿಟ್ಟು ನೀವು ಕೆಲಸ ತಪ್ಪು ಮಾಡಿದ್ರೆ ಅಂತ ಹೇಳ್ಬಿಟ್ಟು ನಮ್ಮ ಮೇಲೇ ಶಿಸ್ತು ಕ್ರಮ ಅನ್ನೋದು ಅಮಾನತು ಅಂತ ಹೇಳ್ಬಿಟ್ಟು ಈ ಥರ ಮಾಡಿ ನಮ್ಮ ಮೇಲೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿಸ್ಬಿಟ್ಟು ನಮ್ಮನ್ನು ಈ ಈ ರೀತಿ ಆಗಿರೋದ್ರಿಂದ ಸುಮಾರು ವಿಎಗಳು ಹೃದಯಾಘಾತ ಆಗಿದೆ, ಬ್ರೈನ್ ಸ್ಟ್ರೋಕ್ ಈ ಥರ ಎಲ್ಲ ಆಗಿ ಸಮಸ್ಯೆಗಳಾಗಿ ಅನುಭವಿಸ್ತಾ ಇದ್ದಾರೆ. ಮತ್ತು ಕೆಲವೊಬ್ಬರು ಮಾನಸಿಕ ಒತ್ತಡ ತಾಳ್ದೇನೆ ಆತ್ಮಹತ್ಯೆ ಮಾಡ್ತಾರೆ. ಸುಮಾರು ಈ ಎರಡು ದಿನದ ಎಕ್ಸಾಂಪಲ್, ದಕ್ಷಿಣ ಕನ್ನಡದಲ್ಲಿ ಒಬ್ಬ ಮಹಿಳಾ ಗ್ರಾಮಾಡಳಿತಾಧಿಕಾರಿ ಕೆಲಸ ಒತ್ತಡ ತಾಳಕ್ಕಾಗದೆ ಬಾವಿಗಾರಿ ತೀರ್ಕೊಂಡಿದ್ವಿ. ಸೊ ಇದು ಲೇಟೆಸ್ಟ್ ನ್ಯೂಸ್. ಈ ಥರ ಸಮಸ್ಯೆಗಳನ್ನ ನಾವು ಸುಮಾರು ಬಾರಿ ಗ ನಮ್ಮ ರಾಜ್ಯ ಸಂಘದಿಂದ ಸರ್ಕಾರ ಗಮನ ಸೆಳೆಯೋಕ್ಕೆ ಪ್ರಯತ್ನ ಮಾಡಿದ್ದೀವಿ ವಿನಃ ಅದರಿಂದ ಯಾವುದೇ ಫಲಕಾರಿ ಆಗಿಲ್ಲ.
ಅಂದರೆ ಈಗ ನೀವು ಹೇಳ್ತಿದ್ರೆ ಮೂಲಭೂತ ಸೌಕರ್ಯಗಳಲ್ಲಿ ಒಂಬತ್ತು ಸಾವಿರ ಹುದ್ದೆಗಳಲ್ಲಿ ನಮಗೆ ಕಚೇರಿಗಳಲ್ಲಿ ಎಂಟು ಸಾವಿರ ಅಂತ ಹೇಳ್ತಿದ್ರಿ. ಸೊ ಮತ್ತು ನೀವು ಎಲ್ಲಿ ಎಲ್ಲಿ ಕೆಲಸಗಳು ಮಾಡ್ತೀರಿ? ಹೊರಗಡೆ ಮಾಡ್ತೀರಾ?
ಸರ್, ಈಗ ನಮಗೆ ಕಚೇರಿಗಳು ಇಲ್ಲ, ಬಾಡಿಗೆ ಕಚೇರಿಗಳು ನಮ್ಮ ಸ್ವಂತ ಖರ್ಚು ವೆಚ್ಚದಲ್ಲೇ ನಾವು ಸ್ವಂತ ಬಾಡಿಗೆ ಕಚೇರಿಗಳು ಮಾಡ್ಕೊಂಡು ಲೇಖನ ಸಾಮಗ್ರಿಯಿಂದ ಹಿಡಿದು ಕಚೇರಿವರೆಗೂ ನಾವೇ ಸ್ವಂತ ಖರ್ಚನ್ನು ವ್ಯಯಿಸ್ತಾ ಇದ್ದೀವಿ. ಇದ್ಯಾವುದಕ್ಕೂ ಸರ್ಕಾರದಿಂದ ಇಲ್ಲ ನಮಗೆ.
ಸೊ ನಿಮ್ಮ ಒತ್ತಾಯಗಳು ಈಗ ಬೇಡಿಕೆ ಡಿಮ್ಯಾಂಡ್ಸ್, ಸೊ ಅದನ್ನೆಲ್ಲ ಕೈ ಬಿಡಬೇಕಂತ
ಹೌದು ಸರ್, ಇದು ಅಲ್ಲದೇ ಸರ್ಕಾರದ ಮಟ್ಟದಲ್ಲಿ ಪತಿ ಪತ್ನಿ ವರ್ಗಾವಣೆ ಇರ್ಬೋದು, ಮತ್ತು ಅಂತರ್ಜಲ ವರ್ಗಾವಣೆ ಇರ್ಬೋದು, ಮತ್ತು ನಿಯೋಜನೆ ಇರ್ಬೋದು, ಇವೆಲ್ಲನೂ ರದ್ದುಪಡಿಸಿದ್ದಾರೆ. ಇದರಿಂದಾಗಿ ಕೆಲವೊಬ್ರದ್ದು ಗಂಡ ಹೆಂಡತಿ ಬೇರೆ ಬೇರೆ ಕಡೆ ಕೆಲಸ ಮಾಡಿರ್ತಾರೆ, ಅಥವಾ ವಯಸ್ಸಾಗಿರೋ ತಂದೆ ತಾಯಿಗಳು ಇರ್ತಾರೆ, ಅವ್ರನ್ನ ಆಯ್ಕೆ ಅವ್ರನ್ನ ಆರೈಕೆ ಮಾಡೋಕ್ಕೂ ಅವಕಾಶ ಇಲ್ಲದೆ ಅಂತ ಪರಿಸ್ಥಿತಿ ಆಗಿದೆ ಸರ್. ಸೊ ಇದೆಲ್ಲ ಬೇಡಿಕೆಗಳು ಒಟ್ಟಾರೆಯಾಗಿ ನಮ್ಗೆ ಈಡೇರಿಸ್ಬೇಕು.
ಪ್ರತಿಭಟನೆ ನಂಬ್ಕೊಂಡಿದ್ದೀರಾ? ಸೊ ಯಾರೆಲ್ಲೆಲ್ಲ ಭಾಗಿಯಾಗಿದ್ದಾರೆ ಅಂತ?
ಈಗ ಎಲ್ಲ ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿ ಕೇಂದ್ರ ಸಂಘದ ಸೂಚನೆ ಮೇರೆಗೆ ಆನೇಕಲ್ ಶಾಖೆಯಿಂದ ಎಲ್ಲ ಗ್ರಾಮ ಆಡಳಿತಾಧಿಕಾರಿ ಪಾಲ್ಗೊಂಡಿದ್ದೀವಿ ಸರ್.
ಒಟ್ಟು ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ ಆನೇಕಲ್ ಎಲ್ಲ ಮಟ್ಟದಲ್ಲಿ ಅಧಿಕಾರಿಗಳು ಇಲ್ಲೇ ಇದ್ದಾರೆ?
ಎಲ್ಲ ಎಲ್ಲ ತಾಲೂಕು ತಾಲೂಕು ಘಟಕದ ಎಲ್ಲ ಪ್ರತಿಯೊಬ್ಬ ಗ್ರಾಮ ಏನು ಗ್ರಾಮಾಡಳಿತಾಧಿಕಾರಿಗಳು ಪಾಲ್ಗೊಂಡಿದ್ದಾರೆ.
ಈಗ ಪ್ರತಿಭಟನೆ ಉದ್ದೇಶ ಅಂದರೆ ಈಗ ಯಾರು ಬರಬೇಕು, ಏನಾದ್ರು ಮೆಮೊರಾಂಡಮ್ ಕೊಡಬೇಕಾ, ಇಲ್ಲಾಂದರೆ ನಿಮ್ಮ ಸೌಲಭ್ಯ?
ಸರ್, ಈಗ ಇದು ನಮ್ಮ ಕೇಂದ್ರ ಸಂಘದಿಂದ ರಾಜ್ಯ ಘಟಕದಿಂದ ಸೂಚನೆ ಕೊಟ್ಟಿದ್ದಾರೆ, ಹಿಂಗೆ ವಿವಿಧ ಬೇಡಿಕೆಗಳು ಈಡೇರಿಸ್ಬೇಕಂದ್ಬಿಟ್ಟು ಏನು ಶಾಂತಿಯುತ ಪ್ರತಿಭಟನೆ ಕಪ್ಪು ಪಟ್ಟಿ ಧರಿಸುವ ಮುಖಾಂತರ ಅನ್ಯ ಅನಿರ್ದಿಷ್ಟ ಅವಧಿವರೆಗೆ ಏನು ವಿವಿಧ ಬೇಡಿಕೆಗಳನ್ನು ಈಡೇರಿಸುವವರೆಗೂ ಶಾಂತಿಯುತ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ತಾಲೂಕು ಘಟಕದಿಂದ ನಮ್ಮ ತಾಲೂಕು ಕಚೇರಿಯಲ್ಲಿ ಶಾಂತಿಯುತ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ಈಗ ತಾಲೂಕಿನಾದ್ಯಂತ ಸುಮಾರು ಜನ ಇಲ್ಲಿ ಈಗ ಕೆಲಸಗಳಿಗೆ ಬರ್ತಾರೆ, ರೈತರುಗಳೆಲ್ಲ ಬರ್ತಾರೆ. ಒಂದು ವೇಳೆ ಕೆಲಸಗಳಾಗಬೇಕಂತಂದರೆ ಈಗ ನೀವು ಇಲ್ಲಿ ಕುತ್ಕೊಂಡ್ಬಿಟ್ರೆ ನೆಕ್ಸ್ಟು ಅವರು ಅವ್ರು ಯಾವ ರೀತಿ ಕೆಲಸಗಳನ್ನ ತಗೊಂಡು ಮಾಡ್ಕೊಂಡು ಹೋಗ್ಬೇಕು ಅನ್ನೋದು?
ಖಂಡಿತ ಸರ್, ಈಗ ನಾವಿರೋದು ಸಾರ್ವಜನಿಕ ಸೇವೆಗಾಗಿಯೇ. ಆದರೆ ನಾವು ಸಾಕಷ್ಟು ಬಾರಿ ಹಲವು ಬಾರಿ ಮನವಿ ಸಲ್ಲಿಸಿದ್ದೀವಿ. ಸ ಇದು ಕೇಂದ್ರ ಸಂಘದ ವತಿಯಿಂದ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದ್ದೀವಿ. ನಾವು ಕೇಳ್ತಾ ಇರೋದು ಸಾರ್ವಜನಿಕರ ಸೇವೆಗಾಗಿ ಸೇವೆಗಾಗಿ ನಾವಿರೋದು. ನಮ್ಮದು ಬಂದು ಈಗ ಮಾತೃ ಇಲಾಖೆ ಮಾತೃ ಇಲಾಖೆ ಆಗಿರೋದ್ರಿಂದ ಮಾತೃ ಇಲಾಖೆಗೆ ಬೇಸಿಕ್ ರಿಪೋರ್ಟ್ಸು ಇನ್ನೊಂದು ಮತ್ತೊಂದು ಮಗದೊಂದು ಕೊಡಬೇಕಾಗಿರೋದು ನಾವೇ. ಅಟ್ ಎ ಟೈಮ್ ಈಗ ಸಾಕಷ್ಟು ಒಂದು ಇಪ್ಪತ್ತು ಆ್ಯಪ್ ಬಂದಿದ್ದಾವೆ. ಆ್ಯಪ್ ಬಂದು ಅಟ್ ಎ ಟೈಮು ಸೇಮ್ ಆ್ಯಪಲ್ಲೇ ಏನು ಒಂದೇ ಸಂದರ್ಭದಲ್ಲೇ ಆ ಇಪ್ಪತ್ತು ಆ್ಯಪಲ್ಲೂ ಇಪ್ಪ ಮಿನಿಮಮ್ ಐದರಿಂದ ಆ್ಯಪಲ್ಲಿ ಐದರಿಂದ ಆರು ಆ್ಯಪಲ್ಲಿ ಕೆಲಸ ನಿರ್ವಹಿಸಿದಂಥ ಏನು ಸೂಚನೆಗಳು ಒ ಎಮ್ಗಳು ಬರ್ತವೆ.
ಅಂದರೆ ನಿಮಗೆ ಮಾನಸಿಕವಾಗಿ ಒತ್ತಡ ಇರ್ತಿದ್ದಾರೆ ಅಂತ ಕೆಲಸಗಳಿಗೆ ಹೋದ.
ಖಂಡಿತವಾಗಿ ಅದು ಸಾಲದಕ್ಕೆ ರಜೆ ದಿನಗಳಲ್ಲೂ ಒ ಎಮ್ ಹಾಕಿ ಈಗ ರಜೆ ದಿನದಲ್ಲೂ ಕೆಲಸ ಮಾಡಬೇಕಂತ ಹಾಕ್ತಾಯಿದ್ದಾರೆ. ಆ ಒತ್ತಡಕ್ಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಅನಾರೋಗ್ಯ ಪೀಡಿತರಾಗಿ ಕೆಲವರು ಜೀವನ ಕಳ್ಕೊಂಡಿದ್ದಾರೆ. ಅದರಿಂದ ನಮಗೆ ಸಮಯ ಅವಕಾಶ ಕೊಟ್ಟು ಆ ಆ್ಯಪ್ಗಳು ನಿರ್ವಹಿಸೋಕ್ಕೆ ಸಲಕರಣೆಗಳು ಏನು ಲ್ಯಾಪ್ಟಾಪ್ ಆಗಿರ್ಬೋದು, ಅದು ಹೈ ಸ್ಟೋರೇಜ್ ಜಾಸ್ತಿ ಸ್ಟೋರೇಜ್ ಇರೋ ಏನು ಮೊಬೈಲ್ ಫೋನ್ ಆಗಿರ್ಬೋದು, ಅವೆಲ್ಲ ಕೊಟ್ಟು ಪ್ರಿಯಾರಿಟಿ ಬೇಸ್ ಮೇಲೆ ಯಾವುದು ಅರ್ಜೆಂಟ್ ಇದೆಯೋ ಅದು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಆ್ಯಪ್ ಸ ನೆಕ್ಸ್ಟು ಪ್ರಿಯಾರಿಟಿ ಬೇಸ್ ಮೇಲೆ ಅವರೇ ಒಂದು ಡಿಸೈಡ್ ಮಾಡಿ ಯಾವ್ದು ಫಸ್ಟು ಯಾವ್ದು ಸೆಕೆಂಡ್. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಈ ಕ್ರಾಪ್ ಸರ್ವೆ ನಡೀತಾ ಇದೆ. ಅದೇ ಟೈಮಲ್ಲಿ ಕಂದಾಯ ಏನು ಕಂದಾಯ ಗ್ರಾಮದ್ದು ಆ ಹಕ್ಕುಪತ್ರ ಕೊಡೋಕೆ ಅದು ಮಾಡಿರಿ, ಆಂದೋಲನ, ಆಧಾರ್ ಸೀಟು, ಲ್ಯಾಂಡ್ ಬೀಟು, ಈ ಸಾಕಷ್ಟು ಅದು ಅಟ್ ಎ ಟೈಮ್ ಕೇಳೋದ್ರಿಂದ ನಾವು ಒಂದೇ ಆ್ಯಪಲ್ಲಿ ಇದು ಮಾಡ್ಬೋದು. ಆಮೇಲೆ ಮ್ಯಾನ್ಯಲ್ ಆದರೆ ಬೇಕಾದರೆ ಈವ್ನಿಂಗು ಇಲ್ಲ ಆಫ್ಟರ್ ಏನು ಸ ಏನು ಕಚೇರಿ ಸಮಯ ಆದಮೇಲೂ ಮಾಡ್ಬೋದು. ಈ ಆ್ಯಪ್ಗಳು ಫೀಲ್ಡಲ್ಲೇ ಹೋಗಿ ಮಾಡಬೇಕು. ಅಂದರೆ ಕ ಏನು ಬೆಳಗ್ಗೆ ಸಮಯದಲ್ಲೇ ಮಾಡಬೇಕಾಗ್ತದೆ. ಅಟ್ ಎ ಟೈಮ್ ಮಾಡಲಿಕ್ಕೆ ಮಾಡೋದು ಕಷ್ಟ ಆಗ್ತಾಯಿದೆ. ಅದರಿಂದ ಆಮೇಲೆ ರಜದ ದಿನ with photo G P S photo ಹಾಕ್ರಿ ಅಂತಾರೆ. ನಮಗೂ ಒಂದು ವಾರ ಆದರೆ ಮಾಡ್ಬೋದು, ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಒಂದು ದಿನ ಆದರೆ ಮಾಡ್ಬೋದು. ಪ್ರತಿ ಹಬ್ಬ ಹರಿದಿನ ಯಾವಾಗಾದ್ರೂ ಒ ಎಮ್ ಹಾಕ್ತಾರೆ. ಈಗ ನಮ್ಮ ಮೇಲಧಿಕಾರಿಗಳಿಗೆ ಅಲ್ಲಿ ಮೇಲೆ ಅವ್ರ ಮೇಲ್ನವರಿಂದ ಪ್ರೆಷರ್ ಬಂದಂಗೆ ಅವ್ರು ನಮಗೆ ಪ್ರೆಷರ್ ಮಾಡ್ತಾರೆ. ಅನಿವಾರ್ಯವಾಗಿ ನಾವು ಮಾನಸಿಕವಾಗಿ ಒತ್ತಡ ಇದು ಮಾಡುತ್ತೆ.
ಈಗ ಏನೇನು ಡಿಮ್ಯಾಂಡ್ಸು ನಿಮಗೆ ಸರ್ಕಾರಕ್ಕೇನು ಮನದಟ್ಟನ್ನು ಮಾಡಿಕೊಡ್ತೀರಾ ನೀವು?
ಸರ್, ಮೇಯ್ನು ಈಗ ನಮ್ಮದು ತಾಂತ್ರಿಕ ಹುದ್ದೆ ಅಲ್ಲ, ತಾಂತ್ರಿಕ ಹುದ್ದೆ ಆಗಿರೋದ್ರಿಂದ ಅದಕ್ಕೆ ಮೇಲ್ದರ್ಜೆ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಒಂದು. ರಜೆ ದಿನಗಳಲ್ಲಿ ಕೆಲಸ ಮಾಡೋದು ಅದು ಒತ್ತಡ ಸಂಪೂರ್ಣವಾಗಿ ಒಂದು ಎರಡರಿಂದ ಮೂರು ಬಾರಿ ಆದೇಶ ಆಗಿದೆ ಸರ್ಕಾರದಿಂದ, ಏನು ರಜೆ ದಿನಗಳಲ್ಲಿ ಓ ಎಮ್ ಹಾಕ್ಬಾರ್ದು ಅಂತ ಆದೇಶ ಆಗಿದೆ. ಆದೇಶ ಆದರೂ ಸಹ ರಿಪೀಟ್ ರಿಪೀಟ್ಲಿ ಏನು ರಜೆ ದಿನದಲ್ಲಿ ಓ ಎಮ್ ಹಾಕ್ತಾಯಿದ್ದಾರೆ. ಮತ್ತು ಸಂಜೆ ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆ ಸಮಯದಲ್ಲಿ ಗೂಗಲ್ ಮೀಟು ವರ್ಚುವಲ್ ಮೀಟಿಂಗ್ ಕರೆಯೋದು, ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆ ಕರೆಯೋದು. ಒಂದು ಎಲೆಕ್ಷನ್ ವಿಚಾರ ಕರೆದ್ರೆ ಏನೋ ಹೌಸ್ ಟು ಹೌಸು, ಕ್ರಾಪ್ survey, ಮತ್ತೊಂದು ಮತ್ತೊಂದು. ಈಗ ಆ್ಯಪ್ ಬಂದಿರೋದ್ರಿಂದ ಮ್ಯಾನ್ಯಲ್ ವರ್ಕಾದರೆ ಏನೋ ಇದು ಮಾಡ್ಬೋದು. ಆ್ಯಪ್ ಬಂದಿರೋದ್ರಿಂದ ನಾವು ಸಿಸ್ಟಮೆಟಿಕ್ಕಾಗಿ ನೆಟ್ವರ್ಕು ಸಮಸ್ಯೆ, ಇನ್ನೊಂದು ಸಮಸ್ಯೆ ಅದೆಲ್ಲ ಈಗ ಅದಕ್ಕೆ ಸಲಕರಣೆಗಳಿಲ್ಲ. ಒಂದು ಲ್ಯಾಪ್ಟಾಪ್ ಬೇಕಾಗ್ತದೆ, ಒಂದು ಪ್ರಿಂಟ್ರ್ ಬೇಕಾಗ್ತದೆ, ಮತ್ತು ಇಲ್ಲ ಹೈ ಸ್ಟೋರೇಜ್ ಮೊಬೈಲ್ ಬೇಕಾಗ್ತದೆ, ಅದಕ್ಕೆ ಸಪೋರ್ಟಿವ್ ಮಾಡೋ ಹೈ ಸ್ಟೋರೇಜ್ ಮೊಬೈಲ್ ಬೇಕಾಗ್ತದೆ. ಅದು ಸಲಕರಣೆಗಳಿಲ್ಲ. ಅದನ್ನ ನಾವು ಒದಗಿಸ್ಕೊಟ್ಟು ನಮಗೆ ಸಮಯಾವಕಾಶ ಕೊಟ್ಟು ರಜದಿನ ಒತ್ತಡ ಇರದೆ ನಮಗೆ ಸಮಯಾವಕಾಶ ಕೊಟ್ಟರೆ ನಾವು ಸ ಖಂಡಿತವಾಗ್ಲೂ ಸಾರ್ವಜನಿಕ ಕೆಲಸ ಮಾಡ್ತೀವಿ.
ನಾನು ಇರ್ತೀನಲ್ಲ, ನಾನು ಹಿಂದೆ ಇರ್ತೀನಲ್ಲ, ನಾನು ಮಾಡಿಸ್ಕೊಡ್ತೀನಿ. ನೀನು ಏನು ನಾನು ಇಸ್ಕೊಂಡಿದ್ದೀನಿ, ಇರ್ತಿದ್ದೆ.